ಶಿವಮೊಗ್ಗ ನಗರದ ಕಾಶೀಪುರ ಪಶುವೈದ್ಯಕೀಯ ಕಾಲೇಜು ರಸ್ತೆ ಹಾಗೂ ಜೆ ಎಚ್ ಪಟೇಲ್ ಬಡಾವಣೆಯ ರವಿಶಂಕರ್ ವಿದ್ಯಾಲಯ ಸಮೀಪದ ರಸ್ತೆ ನಡುವೆ ಹಾದುಹೋಗಿರುವ ರೈಲ್ವೆ ಹಳಿಗೆ ಅಂಡರ್ ಪಾಸ್ ನಿರ್ಮಾಣ ಮಾಡಬೇಕೆಂಬ ಆಗ್ರಹ ಸುತ್ತಮುತ್ತಲಿನ ಬಡಾವಣೆಗಳ ನಾಗರಿಕರಿಂದ ಕೇಳಿಬರಲಾರಂಭಿಸಿದೆ. ಸದರಿ ಸ್ಥಳದಲ್ಲಿ ಅಂಡರ್ ಪಾಸ್ ನಿರ್ಮಾಣ ಮಾಡಿದರೆ ಕೇವಲ ನೂರು ಅಡಿಗಳ ಅಂತರದಲ್ಲಿ ಸುತ್ತಮುತ್ತಲಿನ ಬಡಾವಣೆಗಳ ನಡುವೆ ವಾಹನಗಳ ಸಂಚಾರ ಸಾಧ್ಯವಾಗಲಿದೆ. ಇದರಿಂದ ಸಾವಿರಾರು ನಾಗರಿಕರಿಗೆ ಸಹಕಾರಿಯಾಗಲಿದೆ. ಬಡಾವಣೆಗಳ ನಡುವಿನ ಸಂಪರ್ಕ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಲಿದೆ ಎಂಬುದು ನಾಗರಿಕರ ಅಭಿಪ್ರಾಯವಾಗಿದೆ. ಸದ್ಯ ಜೆ ಎಚ್ ಪಟೇಲ್ ಬಡಾವಣೆ, ಸಹ್ಯಾದ್ರಿ ನಗರ ಸುತ್ತಮುತ್ತಲಿನ ಭಾಗದ ನಾಗರಿಕರು ಕಾಶೀಪುರ ಪಶುವೈದ್ಯಕೀಯ ಕಾಲೇಜು ಭಾಗದ ಬಡಾವಣೆಗಳಿಗೆ ವಾಹನಗಳಲ್ಲಿ ತೆರಳಬೇಕಾದರೆ ಸುಮಾರು ನಾಲ್ಕೈದು ಕಿಲೋಮೀಟರ್ ದೂರ ಕ್ರಮಿಸಬೇಕಾಗಿದೆ. ಆದರೆ ಅಂಡರ್ ಪಾಸ್ ನಿರ್ಮಾಣದಿಂದ ಕೇವಲ ಸುಮಾರು ನೂರು ಅಡಿ ಅಂತರದಲ್ಲಿ ಸಂಪರ್ಕ ಸಾಧ್ಯವಾಗಲಿದೆ. ಜೊತೆಗೆ ಕಾಶೀಪುರ ಭಾಗದಲ್ಲಿರುವ ಪಶುವೈದ್ಯಕೀಯ ಆಸ್ಪತ್ರೆ, ಸಿದ್ಧಗಂಗಾ ಬಡಾವಣೆ, ಮುನಿಯಪ್ಪ ಲೇಔಟ್, ಲಕ್ಕಪ್ಪ ಲೇಔಟ್, ಜೆ ಎಚ್ ಪಟೇಲ್ ಬಡಾವಣೆ, ಸಿ ಬ್ಲಾಕ್ ಸೇರಿದಂತೆ ಹಾಲ್ಕೊಳ, ಇಂದಿರಾಗಾಂಧಿ ಬಡಾವಣೆ, ಗಾಡಿಕೊಪ್ಪ, ಎಪಿಎಂಸಿ ತರಕಾರಿ ಮಾರುಕಟ್ಟೆ, ಕಲ್ಲಹಳ್ಳಿ, ಗೋಪಾಲಗೌಡ ಬಡಾವಣೆ ಮತ್ತಿತರ ಪ್ರದೇಶಗಳ ಸಂಪರ್ಕಕ್ಕೆ ಅನುಕೂಲವಾಗಲಿದೆ ಎಂಬುದು ನಾಗರಿಕರ ಅಭಿಮತವಾಗಿದೆ. ಸದರಿ ಸ್ಥಳದಲ್ಲಿ ಅಂಡರ್ಪಾಸ್ ನಿರ್ಮಾಣಕ್ಕೆ ಖಾಸಗಿ ಜಾಗ ಸ್ವಾಧೀನಪಡಿಸಿಕೊಳ್ಳುವ ಅಗತ್ಯವಿಲ್ಲವಾಗಿದೆ. ಹಾಗೆಯೇ ಎರಡೂ ಕಡೆ ಸಂಪರ್ಕ ರಸ್ತೆಗಳಿವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಎತ್ತರದ ಪ್ರದೇಶದಲ್ಲಿ ರೈಲ್ವೆ ಟ್ರ್ಯಾಕ್ ಇರುವುದರಿಂದ ಅಂಡರ್ಪಾಸ್ ನಿರ್ಮಾಣಕ್ಕೆ ಹೆಚ್ಚು ವೆಚ್ಚ ತಗುಲುವುದಿಲ್ಲ ಎಂದು ನಾಗರಿಕರು ಅಭಿಪ್ರಾಯಪಡುತ್ತಾರೆ. ಲೋಕಸಭಾ ಸದಸ್ಯ ಬಿ ವೈ ರಾಘವೇಂದ್ರ ಅವರು ಈಗಾಗಲೇ ರೈಲ್ವೆ ಇಲಾಖೆ ಮೂಲಕ ಹುಚ್ಚುರಾಯ ಕಾಲೋನಿ ಸಮೀಪದ ರೈಲ್ವೆ ಲೆವೆಲ್ ಕ್ರಾಸಿಂಗ್ಗೆ ಫ್ಲೈಓವರ್ ಹಾಗೂ ಪಿ ಎಂಡ್ ಟಿ ಕಾಲೋನಿ ಬಳಿ ಅಂಡರ್ಪಾಸ್ ನಿರ್ಮಿಸಿದ್ದಾರೆ. ಸದರಿ ಸ್ಥಳದಲ್ಲಿ ಕೆಲ ಕಿಲೋಮೀಟರ್ ದೂರದಲ್ಲಿರುವ ಪಶುವೈದ್ಯಕೀಯ ಕಾಲೇಜು ಬಳಿಯೂ ಅಂಡರ್ ಪಾಸ್ ನಿರ್ಮಿಸಿದರೆ ಜನ ವಾಹನಗಳ ಸಂಚಾರಕ್ಕೆ ಸಾಕಷ್ಟು ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ಸಂಸದರು ಆದ್ಯ ಗಮನ ಹರಿಸಬೇಕಾಗಿದೆ. ಕಾಲಮಿತಿಯೊಳಗೆ ಸದರಿ ಸ್ಥಳದಲ್ಲಿ ಅಂಡರ್ ಪಾಸ್ ನಿರ್ಮಿಸಿ ಜನ ವಾಹನ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿಕೊಡಲು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ಬಡಾವಣೆಗಳ ನಿವಾಸಿಗಳು ಮನವಿ ಮಾಡುತ್ತಾರೆ.
ಇಪ್ಪತ್ತಡಿ ರೋಡ್ ಮಾಡಲೇಬೇಕಿತ್ತಲ್ಲ, ಹ್ಯಾಂಗೂ ರೋಡ್ ಹೋಗುತ್ತೆ ಈಗ.
ಭಾಳ ಅನುಕೂಲ ಆಗುತ್ತೆ. ಇಲ್ಲಿ ನಿಮ್ಗೆ ಹೊಸ ಲೇಔಟ್ ಆಗ್ತಿದೆ, ಹೊಸ ಲೇಔಟ್ ಆಗ್ತಿದೆ. ಅವ್ರೇನು ಮಾಡಿದ್ರೆ ಅನುಕೂಲ ಆಗಲಿ ಅಂತ ಹೇಳಿ ಲೇಔಟ್. ಜೆ ಎಚ್ ಪಟೇಲ್ ನಗರದಿಂದ ನಮ್ಮ ಕಾ ಏನು ರೈಲ್ವೆ ಟ್ರ್ಯಾಕ್ ಬರುತ್ತಲ್ಲ, ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಸುಮಾರು ಲೇಔಟ್ಗಳು ಬರ್ತವೆ. ಇಲ್ಲಿ ಸಿದ್ಧಗಂಗಾ ಬಡಾವಣೆ ಅಂತ ಬರುತ್ತೆ, ಲಕ್ಕಪ್ಪ ಬಡಾವಣೆ ಅಂತ ಬರುತ್ತೆ, ಸಿದ್ದರಾಮ ಬಡಾವಣೆ ಅಂತ ಬರುತ್ತೆ, ಕಾಶೀಪುರ ಹತ್ರ ಬಂತು. ಇಲ್ಲಿ ಎಲ್ಲ ಜನಗಳು ಏನು ಮಾಡಬೇಕು, ಫ್ಲೈಓವರ್ ದಾಟಿಕೊಂಡು ಭಾಳ ಸುತ್ತಿಗೆ ಬರಬೇಕಾಗತ್ತೆ. ಈಗ ಇಲ್ಲೊಂದು ಒಂದು ಅಂಡರ್ ಪಾಸ್ ಆಗಿದ್ರೆ ರೈಲ್ವೆ ಕ್ರಾಸ್ ಒಂದು ಐದು ನಿಮಿಷದಲ್ಲಿ ನಮಗೆ ಜೆ ಎಚ್ ಪಟೇಲ್ ನಗರ, ಸಹ್ಯಾದ್ರಿ ನಗರ ಇಲ್ಲೆಲ್ಲಕ್ಕೂ ಲಿಂಕ್ ಸಿಗ್ತಿತ್ತು.
ರೈಲ್ವೆ ಕ್ರಾಸ್
ಈಗ ಜನಗಳು ಹೆಂಗಂದ್ರೆ ಓಡಾಟ ಭಾರಿ ಕಷ್ಟ ಇದೆ. ಈಗ ಅದು ತುಂಬ ಅನುಕೂಲ ಆಗುತ್ತೆ.
ತುಂಬ ಅನುಕೂಲ.
ಹಾಗಾಗಿ ಇಲ್ಲೊಂದು ಆದರೆ ಭಾರಿ ಒಳ್ಳೆಯದಾಗುತ್ತೆ.
ರೈಲ್ವೆ
ಸರ್, ಮುಖ್ಯವಾಗಿ ಏನಪ್ಪ ಅಂದರೆ ಇಲ್ಲಿ ಪಶು ಇದುಂಟು, ಯಾವುದು ಪಶುವೈದ್ಯ ಕಾಲೇಜು ಉಂಟು.
ಪಶುವೈದ್ಯಕೀಯ
ಅಲ್ಲಿ ಜಾನುವಾರು ತಪಾಸಣೆ ಮಾಡ್ತಾರೆ. ಅಲ್ಲಿ ಪ್ರತಿ ದಿನವೂ ಸಹ ಇರ್ತವೆ. ನಮ್ಮಲ್ಲಿ ಸುಮಾರು ಜನ ಅಲ್ಲಿ ಗ್ರಾಮೀಣ ಪ್ರದೇಶದಿಂದ ಅಲ್ಲಿ ಬರೋರೆಲ್ಲರೂ ಕೂಡ ಅದು ಮಾಡ್ತಾರೆ. ಅವರೆಲ್ಲರೂ ಈಗ ಫ್ಲೈಓವರ್ ದಾಟಿಕೊಂಡು ಬರೋದು ಭಾರಿ ಕಷ್ಟ ಆಗುತ್ತೆ. ಅವರೆಲ್ಲರಿಗೂ ಅನುಕೂಲ ಆಗೋ ದೃಷ್ಟಿಯಿಂದ ಇಲ್ಲಿ ಒಂದು ಒಂದು ಫ್ಲೈಓವರ್ ಆಗಬೇಕು.
ಈ ಕಡೆ
ಫ್ಲೈಓವರ್ ಅಲ್ಲ, ಇದು down under under pass ಇದೆಯಲ್ಲ, ಅಂಡರ್ ಪಾಸ್ ಮಾಡಿದ್ರೆ ಭಾಳ ಚೆನ್ನಾಗಾಗುತ್ತೆ.
underground pass ಅಂಡರ್ ಪಾಸ್ ಅನುಕೂಲ.
ಹೋದರೆ ಇದು ಅಂದರೆ ಭಾಳ ಕಷ್ಟ ಆಗುತ್ತೆ. ಇದು ಇದು ಕೊಂಕಣ ಸುತ್ತ ಮೈಲಾರಕ್ಕೆ ಬಂದ ಹಾಗೆ ನಮ್ಮ ಹೋಗಿ ಜಾಗ ಎಲ್ಲೂ ಕಾಣೋದೇ ಇಲ್ಲ, ಗೊತ್ತಾಗಲ್ಲ. ಇಲ್ಲೇ ಕಾಣ್ತಿರುತ್ತೆ, ಹೋಗೋಕ್ಕಾಗಲ್ಲ. ನೋಡಿ, ಇಲ್ಲಿಂದ ಜೆ ಎಚ್ ಪಟೇಲ್ ನಗರ, ಸಹ್ಯಾದ್ರಿ ನಗರದಿಂದ ನಾವು ಪಶುವೈದ್ಯ ಕಾಲೇಜಿನ ರೋಡಿಗೆ ಬರೋಕಾರೆ ಕೇವಲ ನಡ್ಕೊಂಬರೋದ್ರೆ ಎಲ್ಲ ಅಂಡರ್ ಪಾಸ್ ಆಗಿದ್ರೆ ಬರೀ ಐದು ನಿಮಿಷ ಆಗುತ್ತೆ. ಅದ್ರ ಬಿಟ್ಟು ನಾವು ಫ್ಲೈಓವರ್ ದಾಟ್ಕೊಂಡು ಬರೋದಂದರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಟೈಮು ಉಳಿಯುತ್ತೆ ಮತ್ತು ನಮಗೆ ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ. ಹಾಗಂತ ಇಲ್ಲಿಗೆ ಅತ್ಯಂತ ಅವಶ್ಯಕವಾಗಿ ಇಲ್ಲಿ ಎಲ್ಲಿ ಮಾಡ್ಬೋದು ಅಂದರೆ ರವಿಶಂಕರ್ ಗುರೂಜಿ ಅಂತ ಹೇಳಿ ರೋಡ್ ಉಂಟು ಜೆ ಎಚ್ ಪಟೇಲ್ ನಗರದಲ್ಲಿ.
ರವಿಶಂಕರ್ ಗುರೂಜಿ ಶಾಲೆ ಎದುರು ಮಾಡೋ
ರವಿಶಂಕರ್ ಗುರೂಜಿ ಅಂತ ಹೇಳಿ ಅಲ್ಲಿಂದ ಸ್ಟ್ರೈಟ್ ರೋಡು, ಆ ಶಾಲೆ ಪಕ್ಕದಲ್ಲೇ ಹೈಟ್ ಜಾಗ.
ಶಾಲೆ
ಅದಕ್ಕೆ ನಂಗೆ ನನ್ಗೆ ಗೊತ್ತಂಗೆ ಭಾಳ ಕನ್ವೀನಿಯೆಂಟ್ ಆಗಿದೆ. ಅಲ್ಲೇ ನೀವು ಅಂಡರ್ ಪಾಸ್ ಮಾಡಿದರೆ ಸಾರ್ವಜನಿಕ ಭಾಳ ಅನುಕೂಲ ಆಗುತ್ತೆ, ತುಂಬ ಕಡಿಮೆ ವೆಚ್ಚದಲ್ಲಿ ಆಗುತ್ತೆ ಅಂತ.
ತುಂಬ ಕಡಿಮೆ ವೆಚ್ಚನ ಮಾಡ್ಬೋದು. ಹ್ಞೂ.
ಹೆಚ್ಚೇನು ಕಾಸ್ಟ್ ಆಗಲ್ಲ.
ಈಗ ಪಿ ಎನ್ ಟಿ ಕಾಲೋನಿ ಮಾಡಿದಾಗ ಅಲ್ಲಿ ಭಾರಿ ಡೌನ್ ಇತ್ತು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ. ಅದು ಹೈಟ್ ಇರಲಿಲ್ಲ, ಇದು ಹೈಟ್ ಇದೆ. ಹಾಗಾಗಿ ಏನು ಕಷ್ಟ ಆಗಲ್ಲ. ಸ್ವಲ್ಪ ನಮ್ಮ ಶಾಸಕ ಎಂ ಪಿಗಳೆಲ್ಲ ಮನಸ್ಸು ಮಾಡಿದ್ರೆ ಖಂಡಿತ ಅದು ಅನುಕೂಲ ಆಗುತ್ತೆ. ಇದು ಇದು ಈಗಾಗಲೇ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಎಂ ಪಿಗಳಾದಂಥ ರಾಘವೇಂದ್ರ ಅವರು ನಾಲ್ಕು ಫ್ಲೈಓವರ್ ನಮ್ಮ ಸ್ಯಾಂಕ್ಷನ್ ಮಾಡ್ತಾರೆ. ಭಾಳ ಚೆನ್ನಾಗಿದೆ. ನಮ್ಮಲ್ಲಿ ಕೋಟೆ ಗಂಗೂರಲ್ಲಿ ಬೇರೆ ಜಂಕ್ಷನ್ ಬೇರೆ ಆಗ್ತದೆ.
ರೈಲ್ವೆ ಪ್ಲಾಟ್ಫಾರ್ಮ್
ರೈಲ್ವೆ ರಾಣೆಬೆನ್ನೂರಿಗೆ ರೈಲ್ವೆ ಕನೆಕ್ಷನ್ ಮಾಡಿದ್ರೆ ಪ್ಲಾಟ್ಫಾರ್ಮ್ ಆಗುತ್ತೆ ಅಂತ ಹೇಳಿ, ಅದ್ರ ಜೊತೆಗೆ ಇಲ್ಲೊಂದು ಅಂಡರ್ ಪಾಸ್ ಮಾಡಿದರೆ ಖಂಡಿತವಾಗಿಯೂ ಇದು ಅವರ ಒಂದು ಕಾರ್ಯಕ್ಷೇತ್ರ ಕ್ಷಮತೆ ಇನ್ನೂ ಜಾಸ್ತಿ ಆದಂಗೆ ಆಗುತ್ತೆ ಮತ್ತು ಇಲ್ಲಿ ಜನತೆಗೆ ಭಾಳ ಅನುಕೂಲ ಆಗುತ್ತೆ.
ಸರ್.
ನಾನು ಶಾಮಣ್ಣ ಅಂತ ಹೇಳಿ ರಿಟೈರ್ಡ್ ಪ್ರಿನ್ಸಿಪಾಲು, ಇಲ್ಲಿ ಸಹ್ಯಾದ್ರಿ ನಗರ ವರ್ಕ್ ಮಾಡ್ತೇವೆ. ಇವರು
ಶಿವಮೊಗ್ಗ ನಗರ ತುಂಬ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ಈಗ ಹೈವೇ ಈಗ ಈಗ ಹೈವೇ ಇದು ಇದೆಯಲ್ಲ, ಅದು ತುಂಬ ಟ್ರಾಫಿಕ್ ಆಗ್ತಾಯಿದೆ. ನಮ್ಮ ಕಾಶೀಪುರ ಬಡಾವಣೆಯಿಂದ ನೇರವಾಗಿ ಪಟೇಲ್ ಬಡಾವಣೆ ಹೊಂದ್ಕೊಂಡಂಗೆ ಒಂದು ಮಾರ್ಗ ಇದೆ. ಆ ಮಾರ್ಗ ಏನಾರ ರೈಲ್ವೆ ಅಭಿವೃದ್ಧಿ ರೈಲ್ವೆ ಇಲಾಖೆಯವರು ಅಭಿವೃದ್ಧಿ ಮಾಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್. ಯಾಕಂದರೆ ಟ್ರಾಫಿಕ್ಕು ತುಂಬ ಸಮಸ್ಯೆ ಇರೋದ್ರಿಂದ ಇಲ್ಲಿ ಲಾರಿ ಲಾರಿಗಳು ದಟ್ಟಣೆ ಜಾಸ್ತಿ ಆಗ್ತಾಯಿದೆ. ಈ ಅಟ್ಲೀಸ್ಟು ವೆಹಿಕಲು ಕಾರು ಅಂಥವು ಪಾಸಾದರೆ ಪಟೇಲ್ ಬಡಾವಣೆ ರವಿಶಂಕರ್ ಗುರೂಜಿ ಪಕ್ಕದಲ್ಲೇ ಒಂದು ಸ್ವಲ್ಪ ಜಾಗ ಇದೆ ಸರ್, ಅಲ್ಲಿ ಏನಾರ ತುಂಬ ಅಂಡರ್ ಪಾಸಲ್ಲಿ ಅಭಿವೃದ್ಧಿ ಪಡಿಸಿದರೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಕಾಶೀಪುರ, ವಿನೋಬ ನಗರ ಅಂತ ಹೋಗೋ ಈ ಕಡೆ ಪಟೇಲ್ ಬಡಾವಣೆ, ಈ ಕಡೆ ಇದು ಅಂತ ವೆಟರ್ನರಿ ಕಾಲೇಜು, ಆ ಕಡೆ ಎಲ್ಲ ಹೋಗಲಿಕ್ಕೆ ನಾವು ಸುತ್ತ ಸುತ್ತು ಬಳಸಿ ಐದಾರು ಕಿಲೋಮೀಟ್ರ್ ಸುತ್ತ ಸುತ್ತರ್ಕೊಂಡು ಹೋಗ್ಬೇಕಾಗತ್ತೆ. ಆದ್ದರಿಂದ ಅಲ್ಲಿ ಅಂಡರ್ ಪಾಸ್ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ ಕಳಕಳಿ. ಇದು ರಾಘವೇಂದ್ರ ಸಂಸದರಾದ ರಾಘವೇಂದ್ರ ಅವರು ಒಂದು ಸತಿ ಬಂದು ಜಾಗನ ವಿಸಿಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಆದಷ್ಟು ಅದನ್ನು ಅಭಿವೃದ್ಧಿ ಪಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಬಯಕೆ. ಗಣೇಶ್ ಅಂತೇಳಿ, ಸ್ವಾಮಿಕೊಪ್ಪ, ವಾರ್ಡ್ ನಂಬರ್ ಒಂದು ಕಾರ್ಯದರ್ಶಿ.
ಅಂಡರ್ ಪಾಸ್ ಆದರೆ
ಜೊತೆ
ಅಂಡರ್ ಪಾಸ್ ರೈಲ್ವೆ ವತಿಯಿಂದ ಅಂಡರ್ ಪಾಸ್ ಮಾಡಿದರೆ Sahyadri Nagar, Sominakoppa, J H Patel Nagar, ಈ ಕಡೆ ಕಾಶೀಪುರ,
J H Patel Nagar, ಮುನಿಯಪ್ಪ ಲೇಔಟು,
ಮುನಿಯಪ್ಪ ಲೇಔಟು, ಕೊಳ, ಗಾಡಿಕೊಪ್ಪ, ಮಲ್ ಮಲ್ಲಿಗೇನಹಳ್ಳಿ, ಹಾಂ, ಸಿದ್ದರಾಮ ಬಡಾವಣೆ,
ಸಿದ್ದರಾಮ ಬಡಾವಣೆ, ಸಿದ್ದರಾಮ ಬಡಾವಣೆ ಎಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ.
ಪಶು ಇದು ಹಾಂ ಪಶು ವೈದ್ಯಕೀಯ ಕಾಲೇಜು, ಈ ಏರಿಯಾ ಜನಗಳಿಗೆ ತುಂಬ ಅನುಕೂಲ ಆಗತ್ತೆ.
ಪಶುವೈದ್ಯ ಕಾಲೇಜು
ಇಲ್ಲೊಂದು ಅಂಡರ್ ಪಾಸ್
ಮಾಡಿಕೊಟ್ಟು ಎಲ್ಲರಿಗೂ ಅನುಕೂಲ.
ಮಾಡಿದರೆ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗತ್ತೆ.